ನಮಸ್ತೆ ವೀಕ್ಷಕರೇ, ಇಂದಿನ ಉದ್ಯೋಗ ಮಾಹಿತಿಯನ್ನು ನೋಡೋಣ. ಸಂಸ್ಥೆಯ ಹೆಸರು ವಿಶೇಷ ಅಧಿಕಾರಿ ಮತ್ತು ಸಮರ್ಥ ಪ್ರಾಧಿಕಾರ S P L O C A. ಹುದ್ದೆಗಳ ಸಂಖ್ಯೆ ನಾಲ್ಕು. ಉದ್ಯೋಗ ಸ್ಥಳ ಬೆಂಗಳೂರು, ಕರ್ನಾಟಕ. ಹುದ್ದೆಯ ಹೆಸರು ಅಕೌಂಟ್ ಸೂಪರಿಂಟೆಂಡೆಂಟ್. ಸಂಬಳ ತಿಂಗಳಿಗೆ ರೂಪಾಯಿ ಮೂವತ್ತ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಮೂರರಿಂದ ಐವತ್ತ ಆರು ಸಾವಿರದವರೆಗೆ. ಪೋಸ್ಟ್ಗಳ ಹೆಸರು ಉಪ ತಹಶೀಲ್ದಾರ್, ಪೋಸ್ಟ್ಗಳ ಸಂಖ್ಯೆ ಒಂದು. F D C first division clerk, ಪೋಸ್ಟ್ಗಳ ಸಂಖ್ಯೆ ಒಂದು. ಹಣಕಾಸು ಮತ್ತು ಲೆಕ್ಕ ಪರಿಶೋಧನಾ ಅಧಿಕಾರಿ, ಪೋಸ್ಟ್ಗಳ ಸಂಖ್ಯೆ ಒಂದು. ಲೆಕ್ಕ ಪರಿಶೋಧಕ, ಪೋಸ್ಟ್ಗಳ ಸಂಖ್ಯೆ ಒಂದು. ಶೈಕ್ಷಣಿಕ ಅರ್ಹತೆ: ಎಸ್ಪಿಎಲ್ಒಸಿಎ ಅಧಿಕೃತ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿಗಳು ಅಥವಾ ವಿಶ್ವವಿದ್ಯಾಲಯಗಳಿಂದ ಎಂಕಾಂ, ಎಂಇ ಅಥವಾ ಎಂಟೆಕ್ ಅನ್ನು ಪೂರ್ಣಗೊಳಿಸಿರಬೇಕು. ಉಪ ತಹಶೀಲ್ದಾರ್ ಸಂಬಳ ತಿಂಗಳಿಗೆ ರೂಪಾಯಿ ಐವತ್ತ ಐದು ಸಾವಿರ. F D C first division clerk ತಿಂಗಳಿಗೆ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಮೂರು. ಲೆಕ್ಕ ಪರಿಶೋಧಕ ತಿಂಗಳಿಗೆ ಐವತ್ತ ಆರು ಸಾವಿರ ರೂಪಾಯಿಗಳು. ಹಣಕಾಸು ಮತ್ತು ಲೆಕ್ಕ ಪರಿಶೋಧನಾ ಅಧಿಕಾರಿ ರೂಪಾಯಿ ಐವತ್ತು ಸಾವಿರದಿಂದ ಐವತ್ತ ಐದು ಸಾವಿರದವರೆಗೆ. ವಯೋಮಿತಿ ಸಡಿಲಿಕೆ ವಿಶೇಷ ಅಧಿಕಾರಿ ಮತ್ತು ಸಮರ್ಥ ಪ್ರಾಧಿಕಾರದ ಪ್ರಕಾರ. ಇನ್ನು ಆಯ್ಕೆಯ ಪ್ರಕ್ರಿಯೆ ಸಂದರ್ಶನವಾಗಿರುತ್ತದೆ. ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಐದು. ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಅಧಿಕೃತ website S P L O C A dot Karnataka dot G O V dot in. ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನೆಲನ್ನು Subscribe ಮಾಡಿ ಹಾಗೂ ಸಪೋರ್ಟ್ ಮಾಡಿ.